ಕೇವಲ 11 ವರ್ಷದ ಪುಟಾಣಿ ಹುಡುಗ ನಾನು ವಿಶ್ವ ಚೆಸ್ ಚಾಂಪಿಯನ್ ಆಗ್ತೀನಿ ಅಂತ ಕ್ಲಿಯರ್ ಆಗಿ ಡಿಕ್ಲೇರ್ ಮಾಡ್ತಾರೆ. ಕಟ್ಟು ಕೆಲವೇ ವರ್ಷಗಳಲ್ಲಿ ಇಡೀ ವಿಶ್ವವೇ ಬೆರಗಾಗೋ ರೀತಿ ಯಂಗೆಸ್ಟ್ ವರ್ಲ್ಡ್ ಚೆಸ್ ಚಾಂಪಿಯನ್ ಆಗ್ತಾರೆ. ಒಮ್ಮೆ ಇದನ್ನ ನೋಡಿ.
Be confident all the time and never give up. I want to become the world champion.
ಈ ರೀತಿ ಮ್ಯಾನಿಫೆಸ್ಟೇಷನ್ನ ಕ್ಲಿಯರ್ ಆಗಿ ತನ್ನ ಮನಸ್ಸಿನ ಮೂಲಕ ಮಾಡಿ ತನ್ನ ಕನಸಿನ ಜೀವನವನ್ನು ಕಟ್ಕೊಂಡಿರೋ ಎಷ್ಟೋ ಜನ ಇದ್ದಾರೆ. ಆದರೆ ಮೊದಲನೇದಾಗಿ ನಮಗೆ ಮ್ಯಾನಿಫೆಸ್ಟೇಷನ್ ಅಂದರೆ ಏನು ಅಂತ ತಿಳ್ಕೊಳ್ಬೇಕಾಗತ್ತೆ. ನಮ್ಮ ಸುಪ್ತ ಮನಸ್ಸಿನಿಂದ ನಮ್ಮ ಜೀವನದ ನೀಲಿ ನಕ್ಷೆಯನ್ನು ಹಾಕ್ಕೊಂಡು ಅದಕ್ಕೆ ಬೇಕಾಗೋ ಸಾಮರ್ಥ್ಯವನ್ನು ಡೆವಲಪ್ ಮಾಡ್ಕೊಳ್ಳೋ ಕಲೆಯನ್ನು ಕಲಿಯೋದು ಅದಕ್ಕೆ ತುಂಬಾ ಮುಖ್ಯ. ಇದಕ್ಕೋಸ್ಕರನೇ 21 ಡೇಸ್ ಇಂಟೆನ್ಸ್ ಮ್ಯಾನಿಫೆಸ್ಟೇಷನ್ ಪ್ರೋಗ್ರಾಮ್ನ ನಾನು ನಿಮಗೋಸ್ಕರ ಹೊತ್ತು ತಂದಿದ್ದೀನಿ. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ. ಬನ್ನಿ, ಈ ಮ್ಯಾನಿಫೆಸ್ಟೇಷನ್ ಅಮೇಝಿಂಗ್ ಜರ್ನಿಯನ್ನು ನಮ್ಮ ಜೊತೆ ಶುರು ಮಾಡಿ ಅದರ ಬೇಸಿಕ್ಸಿಂದ ಹಿಡಿದು ನಿಮ್ಮ ಜೀವನದ ನೀಲಿ ನಕ್ಷೆಯನ್ನು ನೀವು ಯಾವ ರೀತಿ ಡಿಕ್ಲೇರ್ ಮಾಡಿ ಆ ಕನಸನ್ನು ನನಸಾಗ್ಬೋದು ಅನ್ನೋದನ್ನು ನಮ್ಮ ಜೊತೆಲಿ ಅನುಭವಿಸಿ.